ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು 7 o'clock ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಸೂರ್ಯನ ತೋರಿಸೋದ್ರ ಮೂಲಕ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ವೈಟ್ ಪಾಟ್ ಅಲ್ಲಿ ಒಂಥರ ಬೋನ್ಸಾಯಿ ತರ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಟೆರೆಸ್ ಮೇಲೆ ಇಟ್ಟಿದ್ರು, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಪ್ರೀವಿಯಸ್ ವ್ಲಾಗ್ ಅಲ್ಲಿ ತೋರಿಸಿದ್ದೆ ಈ ಮರದಲ್ಲಿ ಎಷ್ಟು ಹೂವ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಿಂಕ್ ಕಲರ್ ಅಲ್ಲಿ ಅಂತ, ಬಟ್ ಇವಾಗೆಲ್ಲ ಉದ್ರೋಗ್ಬಿಟ್ಟಿದೆ. ಕೆಲಸ ಎಲ್ಲ ಮುಗಿಸ್ಕೊಂಡ್ ಮನೆಗ್ ಬಂದೆ. ಅದಾದ್ಮೇಲೆ ಅಮ್ಮ ಮತ್ತೆ ಗುಬ್ಬಿ ಎಲ್ಲ ರೆಡಿ ಆಗಿದ್ರು Mysore ಇಗೆ ಹೋಗ್ಬೇಕಂತ ಹೇಳಿ. ಸೊ ಅವತ್ತು ಕೂಡ ನನ್ನ ಬರ್ತಡೇ ಇತ್ತು, ಅಂದ್ರೆ Jan 16 ನನ್ನ ಬರ್ತಡೇ ಇತ್ತು. ಸೊ ಹೋಗೋಕ್ ಮುಂಚೆ ಕೇಕ್ ತಗೊಂಡ್ ಬಂದಿದ್ರು ಕೇಕ್ ಕಟ್ ಮಾಡ್ಸೋದಿಕ್ಕೆ ಅಂತ ಹೇಳಿ. ಅಂಡ್ ಅಮಿತ್ ಕೈಲಿ ಕೊಟ್ಟಿದ್ವಿ, ನನ್ನ ತಮ್ಮನ ಫ್ರೆಂಡ್ ಕೈಲಿ ಕೊಟ್ಟಿದ್ವಿ ವಿಡಿಯೋ ಮಾಡಕ್ಕೆ ಅಂತ. ಅವನು ಸ್ಟಾರ್ಟಿಂಗ್ ಎಲ್ಲ ವಿಡಿಯೋ ಮಾಡ್ಕೊಂಡೇ ಇಲ್ಲ, ಅಂದ್ರೆ ಮಾಡಿದಾನೆ, ಮೇ ಬಿ ಪಾಸ್ ಮಾಡ್ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ, ಅದು ವಿಡಿಯೋ ಆಗೇ ಇಲ್ಲ. ಬರೀ ಬೇರೆಯವ್ರ ಕೇಕ್ ತಿನ್ಸೋದು, ನಮ್ಮ ಮನೆ ಹತ್ರ ಆಂಟಿ ಎಲ್ಲ ಇದ್ರಲ್ಲ ಅವ್ರಿಗೆಲ್ಲ ಕೇಕ್ ತಿನ್ಸೋದು ರೆಕಾರ್ಡ್ ಆಗಿದೆ, ಅಮ್ಮಂಗೆ ತಿನ್ಸೋದು, ನನ್ನ ತಮ್ಮಂಗೆ ತಿನ್ಸೋದು ಅದೆಲ್ಲ ರೆಕಾರ್ಡೇ ಆಗಿಲ್ಲ. ಅಂಡ್ ಕೇಕ್ ಕಟ್ ಮಾಡೋದು ಕೂಡ ರೆಕಾರ್ಡ್ ಮಾಡಿಲ್ಲ ಅವನು. ಬಟ್ ಇರ್ಲಿ ಬಿಡಿ ಅಂತ ಹೇಳಿ ಸುಮ್ಮನೆ ಆದೆ. ಇವನ್ ಫೋಟೋಸ್ ಕೂಡ ಏನೂ ತಗೊಂಡಿಲ್ಲ ನಾವು. ಕೇಕ್ ಎಲ್ಲ ಕಟ್ ಆದ್ಮೇಲೆ ಒಂದ್ ಸ್ವಲ್ಪ ಫೋಟೋಸ್ ತಗೊಂಡ್ವಿ ಹೊರಗಡೆ ಹೋದ್ಮೇಲೆ ಅಷ್ಟೇ.
ಹಾಯ್ ಮಾಡು, ಹಾಯ್ ಮಾಡಲ್ಲಿ.
ಹಾಯ್.
ಹಾಯ್ ಮಾಡು.
ಹಬ್ಬ ಇತ್ತು, ಹಾಗಾಗಿ ಅಮ್ಮ ಮತ್ತೆ ಗುಬ್ಬಿ ಹೋಗ್ತಿದ್ದಾರೆ. ನಾನು ನಾಳೆ ಹೋಗ್ತೀನಿ. ನಾನು ನಾಳೆ ನನ್ನ ತಮ್ಮ ಇಬ್ರು ಹೋಗೋಣ ಅಂತ ಅನ್ಕೊಂಡಿದೀವಿ. ಇವತ್ತೇ ಹೋಗ್ಬೇಕಿತ್ತು, ಬಟ್ ಒಂದ್ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಇದ್ದೀನಿ.
ಕೇಳಿಸ್ತಾನೆ? ಕೇಳಿಸ್ತು. ನೋಡೋಣ, let's see. ಸರಿ ಆಯಿತು, ಒಂದೇ. ಬಾಯ್ ಗುಬ್ಬಿ, ಲವ್ you. ಕೇಕೆಲ್ಲ ಕಟ್ ಮಾಡಿಸ್ಬಿಟ್ಟು ಅಮ್ಮನೂ ಕೂಡ ಊರಿಗೆ ಹೋದರು. ಯಾಕಂದರೆ ಊರಲ್ಲಿ ಸ್ವಲ್ಪ ಹಬ್ಬ ಇದೆ, ಹಾಗೆ ಒಂದು ಫಂಕ್ಷನ್ ಇದೆ, ಹಾಗಾಗಿ ಹೋದರು. ನಾನು ಕೂಡ ಹೋಗ್ತೀನಿ, ನಾಳೆ ಹೋಗ್ತೀನಿ. ಒಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ನಾಳೆ ಹೋಗ್ತೀನಿ.
ಔಟ್ಫಿಟ್ ಪಿಂಕ್ ಕಲರ್ ಒಂದು ಕುರ್ತಾ ತಗೊಂಡಿದ್ದೆ, ಸೆಟ್ ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಅವತ್ತಿನ ದಿನ ಏನು ಅಷ್ಟು ವಿಡಿಯೋ ಮಾಡ್ಕೊಳ್ಳಿಲ್ಲ ಬರ್ತಡೇ ದಿನ. ಅದಾದ್ಮೇಲೆ ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗ್ತಾ ಇದ್ದೀನಿ ಮಧ್ಯಾಹ್ನ. ನನ್ನ ತಮ್ಮ ಬರ್ತೀನಿ ಅಂತ ಅಂದಿದ್ದ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಬರಲ್ಲ, ನೀನು ಹೋಗು, ನಾನು 6 o'clock ಬರ್ತೀನಿ ಅಂದ. ಸರಿ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ. ಫಾರ್ the first time 28 ವರ್ಷದಲ್ಲಿ ನಾನು ಒಬ್ಳೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು, ಅಂದರೆ ಬ್ಯಾಂಗ್ಳೂರ್ ಟು Mysore. Because ನಮ್ಮಮ್ಮ ಎಲ್ಲೂ ಕಳಿಸ್ತಾನೆ ಇರಲಿಲ್ಲ. ಒಂದೊಂಥರ solo travel ಅಂತ ಅನ್ಕೊಳ್ಬೇಕು ಇದನ್ನೇ. ನಾನು ಅಲ್ಲಿ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಒಂದು ಮಸಾಲೆ ತೊಗೊಂಡು ತಿಂದು ಹಾಗೆ ಕಾಫಿ ಕೂಡ ಕುಡ್ದೆ. ಯಾಕಂದ್ರೆ ಬೆಳಿಗ್ಗೆ ತಿಂದಿದ್ದು ಇಡ್ಲಿ ವಡೆ, ಮಧ್ಯಾಹ್ನ ಏನೂ ತಿಂದಿರ್ಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ತಿಂದ್ಬಿಡೋಣ, ಊರಿಗೆ ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ತಿಂದ್ಬಿಟ್ಟು ಇವಾಗ ಬಸ್ ಹತ್ಕೊಂಡೆ. ಆಲ್ಮೋಸ್ಟ್ ಹೋಗೋಷ್ಟರಲ್ಲಿ ಒಂದು 7 ಗಂಟೆ 7:30 ಆಗಿತ್ತು ಅಂತ ಅನ್ಸುತ್ತೆ. ಚೆನ್ನಾಗಿತ್ತು ಒಂಥರ solo travel, because ನನಗೆ solo travel ಮಾಡ್ಬೇಕಂತ ಒಂದು ಇವಾಗ ಇವಾಗ ಅನ್ನಿಸ್ತಾ ಇದೆ. ಬಟ್ ಹೋಗೋದಕ್ಕಂತೂ ನಿಜವಾಗ್ಲೂ ಆಗಲ್ಲ, because ಮನೇಲಂತೂ ದೇವರನೆಗೂ ಬಿಡಲ್ಲ, ಅದು ಒಬ್ಬಳನ್ನೇ, ಬೇರೆ ಎಲ್ಲಂತೂ ಕಳ್ಸೋದಿಲ್ಲ. 28 ವರ್ಷದಲ್ಲಿ ಇದೆ ಫಸ್ಟ್ ಟೈಮ್ ನಾನು ಬೆಂಗಳೂರು ಟು Mysore ಬಂದಿರೋದು ಅಂದ್ರೆ ಯೋಚನೆ ಮಾಡಿ ನೀವು. ಸೊ ಅದಾದ್ಮೇಲೆ ಬಂದು ಗುಬ್ಬಿಗೆ ತಿನ್ನಿಸ್ತಾ ಇದ್ದೀನಿ. ಅವಳು ಬಾಯಿ ತೆಗಿಯೋದಕ್ಕೇನೆ ಕಷ್ಟ, ಒಂದೇ ಒಂದು ತುತ್ತಿಗೆ ನೋಡಿ ಒಳಗಡೆಯಿಂದ ತೆಗಿತಿದ್ದಾಳೆ ವಾಂತಿ ಮಾಡಕ್ಕೆ. ತಿನ್ನಿಸಿ ನಾನು ಊಟ ಮಾಡಿಬಿಟ್ಟು ಮಲ್ಕೊಂಡೆ, ಯಾಕಂದ್ರೆ ಸ್ವಲ್ಪ ಟಯರ್ಡ್ ಆಗಿತ್ತು, ಮಲ್ಕೊಂಡ್ರೆ ಸಾಕಪ್ಪ ಅನ್ಸಿತ್ತು. ಸೊ ಹಾಗಾಗಿ ಮಲ್ಕೊಂಡ್ಬಿಟ್ಟೆ.
ಸಖತ್ತು ಚಳಿ ಇದೆ. ಯಾವ ಲೆವೆಲ್ಗೆ ಅಂದರೆ ನೀರು ಕುಡಿದ್ರೆ ಅವಳು ಐಸ್ ಕ್ಯೂಬಲ್ಲಿ ಇಟ್ಬಿಟ್ಟು ಕುಡಿತೀವಲ್ವ, ಅಷ್ಟು ತಣ್ಣಗಿದೆ. ಸಿಕ್ಕಾಪಟ್ಟೆ ಚಳಿ ಇದೆ. ಆ್ಯಂಡ್ ಬಟ್ಟೆನೂ ಕೂಡ ಫುಲ್ ಒಳ್ಳೆ ಐಸಲ್ಲಿ ಮಡಗ್ದಂಗಿದೆ ಬಟ್ಟೆ ಕೂಡ. ತುಂಬ ಚಳಿ ಇದೆ, ಬಾಯಲ್ಲಿ ಹೊಗೆ ಎಲ್ಲ ಬರ್ತಿದೆ. ವಿಡಿಯೋದಲ್ಲಿ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ. ಏನಮ್ಮೋ ನನ್ನ ಮಗಳನ್ನ ಎತ್ಕೊಂಡ್ಬೇಕಂತೆ. ಬಾಯ್ ಬಾ. ಆಯ್ ಮಾಡಲ್ಲ ಚಿನ್ನಿಮ್ಮ, ಚಿನ್ನಿ ಇಲ್ಲಿ ಗುಬ್ಬಿ ಎತ್ಕೊಬೇಕೀಗ. ಸೊ ಇವಳು ಮೊನ್ನೆನೆ ಬಂದು, ನಾನು ಇವಾಗ ಬಂದೆ ಅಲ್ಲ, ಹಸು ಹೋಗ್ತಿದೆ ಅಂತ ತೋರಿಸ್ತಿದ್ದಾಳೆ. ಅಲ್ಲ ಗುಬ್ಬಿ ಬಿಸಿಲಿಗೆ ಆ್ಯಕ್ಚುಲಿ ವಿಡಿಯೋ ಏನು ಬರ್ತಿದೆ ಅಂತ ಕಾಣಿಸ್ತಾನೆ ಇಲ್ಲ. ಸ್ವಲ್ಪ ಇವಾಗ ತಾನೇ ಬಿಸಿಲು ಬಂದಿದೆ, ಹಾಗಾಗಿ ಕಾಣಿಸ್ತಿಲ್ಲ. ಸಖತ್ ಚಳಿ ಇದೆ ಒಂದು ಸ್ವಲ್ಪ. ಇವಾಗ ಬಿಸಿಲು ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಪರವಾಗಿಲ್ಲ, ಚಳಿ ಕಂಟ್ರೋಲ್ ಆಗ್ತಿದೆ. ನಾನು ಜಸ್ಟ್ ಇವಾಗ ಬಂದು ಟೀ ಕುಡಿದ್ಬಿಟ್ಟು ಬಂದು ನಿಂತ್ಕೊಂಡಿದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಓನಮ್ಮ ಬ್ರಾ ಬ್ರಾ. ಇದು ನಮ್ಮ ಚಿಕ್ಕಪ್ಪವ್ರ ಮನೆ. ಇನ್ನೊಂದು 15-20 ದಿನದಲ್ಲಿ ಮನೆ ಕಿತ್ತಿಸ್ತಿದ್ದಾರೆ, ಅಂದರೆ ಹೊಸ ಮನೆ ಕಟ್ಟಿಸ್ತಿದ್ದಾರೆ. ಯಾಕಂದರೆ ಇದು ತುಂಬ ಹಳೇ ಮನೆ, ಅಂದರೆ ನಾನು ಹುಟ್ಟೋಕ್ಕೆ ಮುಂಚೆಯಿಂದನೂ ಕೂಡ ಇದೆ. ಇದು ಅದು ಯಾವಾಗ ಕಟ್ಸಿದಂತ ನನಗೂ ಗೊತ್ತಿಲ್ಲ. ಮುಂದೆಗಡೆ ಪೋರ್ಷನ್ ಮಾತ್ರ ಇವಾಗ ನನ್ನ ತಂಗಿ ಮದುವೆ ಆದ್ಮೇಲೆ ಕಟ್ಸಿದ್ದು, ಅದಕ್ಕೂ ಮುಂಚೆಯಿಂದನೂ ಕೂಡ ಇದೆ. ತುಂಬ ಹಳೆ ಮನೆ, ಒಳಗಡೆ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ. ಸೊ ಹಾಗಾಗಿ ಅದನ್ನೆಲ್ಲನೂ ಕೂಡ ಒಡೆಸಿ ಬೇರೆ ಮನೆ ಕಟ್ಟಿಸ್ತಿದ್ದಾರೆ. ಆ್ಯಂಡ್ ಹಳ್ಳಿ ವಾತಾವರಣನೇ ಒಂಥರ ಚಂದ ಅಲ್ವಾ, ಒಂಥರ ಟ್ರಾಫಿಕ್ ಇರಲ್ಲ, ಗಾಡಿ ಸೌಂಡ್ ಇರಲ್ಲ, ಏನೂ ಇರಲ್ಲ. ಆ್ಯಂಡ್ ಲಾಸ್ಟ್ ಟೈಮ್ ಇದೇ ಒಂದು ಮನೆಯಿಂದ ಗಿಡ ಕತ್ಕೊಂಡು ಹೋಗಿದ್ದು ನಾನು. ಅನ್ನು ಅಂತೂ ಫುಲ್ ಗುಬ್ಬಿನ ಎತ್ಕೊಂಡೇ ಇದ್ದಾನೆ. ನಿನ್ನೆಯಿಂದ ಬಂದಾಗಿದ್ದನ್ನು ಕೂಡ ಅವನೇ ನೋಡ್ಕೊತಾ ಇರೋದಂತೆ. ಸೊ ಅವನ ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಹಸು ಗಿಸು ಎಲ್ಲ ನೋಡ್ಕೊಂಡು ಆರಾಮಾಗಿದ್ದಾಳೆ ಗುಬ್ಬಿ ಇಲ್ಲಿ. ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ, ಸ್ವಿಚ್ ಆಫ್ ಆಗಿಬಿಡ್ತು. ಮತ್ತು ನನ್ನ ಫೋನೇ ತೊಗೊಂಡೆ. ಇವಳನ್ನ ಬಿಡಂಗೆ ಕಾಣಿಸ್ತಿಲ್ಲ. ಅಯ್ಯಪ್ಪ. ಹಾಯ್ ಹಾಯ್. ನೆಕ್ಸ್ಟು ಇವಳೇ ವ್ಲಾಗರ್ ಆಗ್ತಾಳೆ ಅನಿಸುತ್ತೆ ಅಲ್ವಾ ಅಮ್ಮು? ಮುತ್ತು ಬರೆ ಕೊಡ್ತಾಳೆ. ಹಾಯ್ ಹಾಯ್ ಮಾಡು. ಹಾಯ್. ಬುವ್ವ ಬುವ್ವ ಆಯ್ತಂತೆ ಅಲ್ಲಿ. ಏನಾಯ್ತಮ್ಮ ಅಲ್ಲಿ? ನೆಕ್ಸ್ಟ್ ನೀನೇ ವಿಡಿಯೋಸ್ ಮಾಡ್ತೀಯ ಅಮ್ಮು ನನ್ನ ಚಾನಲಲ್ಲಿ? ಗುಬ್ಬು ಇಲ್ಲೋಡೆ ಗುಬ್ಬಿ. ಈಗ ಇಳಿಬೇಕು. ಇಳಿ ಇಳಿ. ಇವನೊಬ್ಬ ಇದ್ದ ನೋಡಿ, ಇವನು ಹುಟ್ಟು ಪೋಲಿ. ಹುಟ್ಟು ಪೋಲಿ ಅಂದರೆ ಹುಟ್ಟು ಪೋಲಿ ತರಳೆ ನನ್ನ ಮಗ ಇವನು.
ಪಾಪ ಇವರಿಬ್ಬರು ನನ್ನ ತಂಗಿ ಮಕ್ಕಳು, ಇವನು ಚಿಕ್ಕವನು, ಅವನು ದೊಡ್ಡವನು. ಇಲ್ಲಿರೋರು ನನ್ನ ಎತ್ತವರು. ಲೂಸ್ ಮೋಷನ್ ಮಾಡ್ಕೊಂಡು ಮಲ್ಗೋರೆ. ಅವ್ರು ನಮ್ಮ ಚಿಕ್ಕಮ್ಮ. ಏ ಹೋಗೋ ಆ ಕಡೆ ಹೋಗೋಲೇ, ಬೀಳ್ತೀಯ. ಚಿನ್ನಿಮ್ಮ ಅಣ್ಣ ಅನ್ನು, ಚಿನ್ನು ಗುಬ್ಬಿ ಬೀಳ್ತೀಯಾ ಚಿನ್ನಮ್ಮ, ಅಣ್ಣ ಅನ್ನು. ಎಲ್ಲಿ ಸಂದಿಲ್ ಹೋಗೋಳು ನೋಡು, ಬೀಳ್ತೀಯ ಚಿನ್ನು. ಕೂತ್ಕೋ ಕೆಳಗಡೆ ಕೂತ್ಕೋ, ಅಣ್ಣ ರಾಕೆಟ್ ಮಾಡ್ತಾನೆ, ಕೂತ್ಕೋ ಕೆಳಗಡೆ. ಕಲರ್ ಪೇಪರಲ್ಲಿ ನೋಡು, ಅಣ್ಣ ರಾಕೆಟ್ ಮಾಡ್ತಾನೆ. ಕೂಚಿ ಕೆಳಗಡೆ ಕೂಚಿ ಪಾಪು.
ಇಲ್ಲಿ ತಲೆಕಾಲು ಬೇಯಿಸ್ತಾ ಇದ್ದಾರೆ. ಹಾಗೆ ಟೀ ಇತ್ತು, ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಕುಡ್ದಿದ್ದೆ, ಬಟ್ ಯಾಕೋ ಮತ್ತೆ ಕುಡಿಬೇಕು ಅನ್ನಿಸ್ತಿತ್ತು. ಸೊ ಹಂಗಾಗಿ ಬಿಸಿ ಮಾಡಿಕೊಂಡು ಟೀ ಕುಡಿತಾ ಇದ್ದೀವಿ ನಾನು ಕೂಡ, ನಾನು ಮತ್ತು ಅಮ್ಮ ಇಬ್ಬರು ಕೂಡ. ಹಾಗೆ ಇಲ್ಲಿ ಗುಬ್ಬಿ ಹುಡುಗರ ಜೊತೆಲಿ ಆಟ ಆಡ್ತಿದ್ದಾಳೆ. ಅಣ್ಣ ಆಗಬೇಕು ಇಬ್ಬರೂ ಕೂಡ. ಸೊ ಕಾಯನ್ನು ಕೊಟ್ಟಿದ್ವಿ, ಅದನ್ನು ತಿನ್ಕೊಂಡು ಆಟ ಆಡ್ತಿದ್ಲು. ಆ್ಯಂಡ್ ಇಲ್ಲಿ ಒಂಥರ ಬಿಸಿಲು ಆ ಕಿಟಕಿಯಿಂದ ಚೆನ್ನಾಗಿ ಬೀಳ್ತಾಯಿತ್ತು ಫೇಸ್ ಮೇಲೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದ್ದುಗಿಲ್ಲಿ ನಾನು ಹೋಮ್ವರ್ಕ್ ಬರೆಸ್ತಾ ಇದ್ದೀನಿ. ಯಾಕಂದರೆ ಇಲ್ಲಿಂದ ಮತ್ತೆ ಅವನು ನನ್ನ ತಂಗಿ ಮನೆಗೆ ಹೋದಾಗ ಅವಳು ಅವಾಗ ಬರ್ಸ್ಬೇಕಾಗತ್ತೆ. ಆ್ಯಂಡ್ ನೈಟ್ ಆಗೋಗ್ಬಿಡುತ್ತೆ. ನೈಟೆಲ್ಲ ಕೂರ್ಸ್ಕೊಂಡು ಬರ್ಸ್ತಾಳಂತೆ ಒಂದ್ಸಲ 11 ಗಂಟೆ 12 ಗಂಟೆವರೆಗೂ. ಹಾಗಾಗಿ ನಾನೇ ಇವಾಗ ಬರ್ಸೋಣ ಅಂತ ಹೇಳಿಬಿಟ್ಟು ಕೂತ್ಕೊಂಡು ಬರೆಸ್ತಾ ಇದ್ದೆ. ಇವಳು ಅವ್ನು ಕೂತಿರೋ ಇದನ್ನ ನೋಡಿಬಿಟ್ಟು ಇವಳು ಅದೇ ರೀತಿ ಕೂತ್ಕೊತಿದ್ದಾನೆ. ಅಂದರೆ ಅವ್ನು ಬಕ್ಕೊಂಡು ಬರಿತಿದ್ದಾನಲ್ವ, ಸೊ ಇವಳಿಗೂ ಒಂದು ಬುಕ್ಕು ಹಾಗೆ ಪೆನ್ಸಿಲ್ ಕೊಟ್ಟಿದ್ದೆ. ಅವ್ನು ಹೇಗೆ ಕೂತ್ಕೊಂಡು ಬರೀತಿದ್ದಾನೆ ಅದೇ ರೀತಿ ಇವಳು ಕೂಡ ಬಕ್ಕೊಂಡು ಗೀಚ್ತಾ ಇದ್ಲು. ಆ್ಯಂಡ್ ಮನೇಲೂ ಕೂಡ ಒಂದು ಬುಕ್ಕು ಅಥವಾ ಪೆನ್ ಅವ್ರ ಪೆನ್ಸಿಲ್ ಕೊಟ್ಬಿಡ್ತೀನಿ, ಗೀಚ್ತಾ ಇರ್ತಾಳೆ. ಸೊ ಒಂದೊಂದು ಸಲ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಕೂತಿರ್ತಾಳೆ, ಇನ್ನೊಂದು ಸಲ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಳೆ. ಸೊ ಒಂದು ಒಂದೇ ಒಂದು ಹೋಮ್ವರ್ಕ್ ಇತ್ತು ಅಷ್ಟೇ, ಅದನ್ನು ಮಾಡಿ ಮುಗಿಸ್ಬಿಟ್ಟೆ. ಹಾಗೆ ಇಲ್ಲಿ ಭತ್ತ ಎಲ್ಲನೂ ಹೊರಗಡೆ ಹಾಕಿದ್ರು, ಭತ್ತ ತೂರಬೇಕು ಅಂತ ಹೇಳಿ. ಅಂದರೆ ಇದರಲ್ಲಿ ಹೊಟ್ಟೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಗಾಳಿ ಬಂದಾಗ ತೂರಬೇಕು. ಅದ್ರ ಮೇಲೆ ಇವಳು ಫುಲ್ ಆಟ ಆಡಿಕೊಂಡು ಭತ್ತದ ಮೇಲೆಲ್ಲ ಓಡಾಡಿಕೊಂಡು ಇದ್ಲು. ಸೊ ಜೊತೇಲಿ ಯಾರಾದರೂ ಹುಡುಗರು ಇದ್ದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ ಇವಳು.
ತಿಂಡಿ ಮಾಡಿಕೊಂಡು ಬಂದು ನಿಂತ್ಕೊಂಡಿದ್ದೀನಿ ಕೊಟ್ಟಿಗೆಯಲ್ಲಿ. ಇಲ್ಲಿ ಗುಬ್ಬಿ ಆಟ ಆಡ್ತಿದ್ದಾಳೆ ಅಂತ. ಸೊ ಸರಿಯಾಗಿ ಬಾರಿಸ್ದೆ, ನಿದ್ದೆ ಬರ್ತಾಯಿದೆ, ಮಲ್ಕೊಳ್ಬೇಕು ಇವಾಗ ಹೋಗಿ. ಇನ್ನೂ ಟೈಮ್ ಬರೀ 11 ಗಂಟೆ ಆಗಿದೆ ಅಷ್ಟೇ. ನನಗೆ ಎಲ್ಲೋ ಒಂದು 2 ಗಂಟೆ ಆಗಿದೆ ಅನ್ನೋ ಥರ ಫೀಲ್ ಆಗ್ತಿದೆ, ಟೈಮೇ ಹೋಗ್ತಾ ಇಲ್ಲ. ಬ್ಯಾಂಗ್ಳೂರಲ್ಲಿ ಇದ್ದಾಗ ಅಂದರೆ ಮೊನ್ನೆ ಎಷ್ಟು ಬೇಗ ಟೈಮ್ ಹೋಯ್ತಂದರೆ ಅಷ್ಟು ಬೇಗ ಟೈಮ್ ಹೋಯಿತು. ಲೈಕ್ ಅಂದರೆ ಒಂದು 5 ಅವರ್ಸ್ 1 ಅವರ್ ಥರ ಹೋಯಿತು. ಇವಾಗ ನೋಡಿದ್ರೆ 1 ಅವರ್ 5 ಅವರ್ಸ್ ಆದರೂ ಆಗಿಲ್ಲ ಅನ್ನೋ ಥರ ಫೀಲ್ ಆಗ್ತಿದೆ. ಸೊ ನೋಡಿ ಇಲ್ಲಿ ನೀರಲ್ಲಿ ಆಟ ಆಡ್ತಾ ಇದ್ದಾಳೆ. ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಕೊತಾ ಇದ್ದೀನಿ, ಫುಲ್ ನಿದ್ದೆ ಬರ್ತಾ ಇದೆ. ಅದರಲ್ಲಿ ಒಂಥರ ಹಳ್ಳಿ ವಾತಾವರಣ ಅಲ್ಲ, ಒಂದು ಸ್ವಲ್ಪ ತಣ್ಣಗಿರುತ್ತೆ, ಜೊತೆಗೆ ಬಿಸಿಲು ಕೂಡ ಇರುತ್ತೆ. ಸೊ ಹಂಗಾಗಿ ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ಅವನಿಗೆ ಸ್ವಲ್ಪ ಹಂಗೆ ಸ್ವಲ್ಪ ಲೂಸು ಸ್ಕ್ರೂ ಲೂಸ್ ಇದೆ ಅವನಿಗೆ.
ಸ್ಕ್ರೂ ಲೂಸ್ ಹೋಗಿದೆ. ಗುಬ್ಬಿ ಆಡ್ತಿದ್ದಾಳೆ.
ಇದ್ದು ಗುಬ್ಬಿಗೆ ರೇಗಿಸ್ತಾ ಇದ್ದ ನಿನ್ನೆಲ್ಲ ಕಾಲ್ ಮಾಡಿಬಿಟ್ಟು, ನಿನ್ನ ಮಗಳು ತುಂಬ ಚೆಂಗ್ಳು ಚೆಂಗ್ಳು ಅಂತ, ತುಂಬ ತರಲೆ ಪೋಲಿ ಅಂತೆಲ್ಲ ರೇಗಿಸ್ತಾ ಇದ್ದ. ಹಾಗಾಗಿ ಇವತ್ತು ನಾನು ಅವನಿಗೆ ರೇಗಿಸ್ತಿದ್ದೀನಿ ಅಷ್ಟೇ.
ಚೆನ್ನಾಗಿ ನಿದ್ದೆ ಆಯಿತು ಗೈಸ್, ಆರಾಮಾಗಿ ಮಲಗಿದ್ದೆ. 2 ಅವರ್ ನಿದ್ದೆ ಮಾಡಿದ್ದೀನಿ ಅನಿಸುತ್ತೆ. ಬೆಂಗಳೂರಲ್ಲಿ ಭಾಗ್ಯ ಇಲ್ಲ, ಊರಲ್ಲಷ್ಟೇ. ಅದಕ್ಕೆ ಬಂದಿದ್ದೀನಿ ಆರಾಮಾಗಿ ಮಲ್ಕೊಳ್ಳೋಣ ಅಂತ.
ತಿಂಡಿ ಮಾಡಿದ್ನಲ್ವ, ಸಖತ್ ನಿದ್ದೆ ಎಳೀತಾ ಇತ್ತು. ತಿಂಡಿ ಅಂದರೆ ಅನ್ನ ಸಾಂಬಾರೇ ಮಾಡಿಬಿಟ್ಟಿದ್ರು ತಲೆಕಾಲ್ದು. ಸರಿಯಾಗಿ ತಿಂದು ಫುಲ್ಲು ನಿದ್ದೆ ಅಂದರೆ ನಿದ್ದೆ, ಒಂದು 2 ಅವರ್ ನಿದ್ದೆ ಮಾಡಿದ್ದೀನಿ ಅನಿಸುತ್ತೆ. ನಿದ್ದೆ ಮಾಡಿಬಿಟ್ಟು ಇವಾಗ ಹೊರಗಡೆ ಬಂದು ಕೂತ್ಕೊಂಡೆ. ಆಗಲೇ ಭತ್ತ ತೋರಿಸ್ದೆ ಅಲ್ವ, ಅದನ್ನು ತೂರ್ತಾ ಇದ್ದಾರೆ. ಗಾಳಿ ಸ್ವಲ್ಪ ಇತ್ತು ಅಂದ್ಬಿಟ್ಟು ಅಜ್ಜಿ ಮತ್ತು ಚಿಕ್ಕಮ್ಮ ಇಬ್ಬರು ಸೇರ್ಕೊಂಡು ಗಾಳಿ ತೂರ್ತಾಯಿದ್ರು. ಇವರಿಬ್ಬರು ಇಲ್ಲಿ ಗುಬ್ಬಿನ ಆಟ ಆಡಿಸ್ಕೊಂಡಿದ್ದಾರೆ. ಮನು ಅಂತೂ ಅವಳನ್ನ ಒಂದು ನಿಮಿಷ ಬಿಡೋದೇ ಇಲ್ಲ, ಅವಳು ಎತ್ಕೊಂಡೇ ಇರ್ತಾನೆ, ಫುಲ್ ಸೇಫಾಗಿ ನೋಡ್ಕೊತಾನೆ. ಆರಾಮಾಗಿ ಅವನ ಜೊತೆ ಬಿಟ್ಬಿಟ್ಟು ಬೇಕಿದ್ರೆ ಮಲ್ಕೊಳ್ಬೋದು ಒಂದು 2-3 ಅವರು. ಅಷ್ಟು ಸೇಫಾಗಿ ಚೆನ್ನಾಗಿ ಮಗುನ ಆಟ ಆಡಿಸ್ತಾನೆ ಅವನಂತೂ.
ಸೊ ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ಇವಾಗ ಅಕ್ಕನ ಮನೆಗೆ ಹೋಗಬೇಕು. ಸೊ ಅಲ್ಲಿ ಹೋಗೋಣ.
ಅಕ್ಕನ ಮನೇಲಿ ಒಂದು ಸಣ್ಣ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕು. ಹಾಗಾಗಿ ನನ್ನ ತಮ್ಮ ಕೋಟೆವರೆಗೂ ಬಿಟ್ಕೊಡ್ತೀನಿ ಅಂತ ಹೇಳ್ದ. ಸೊ ಅವನ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಅಮ್ಮ ಮತ್ತು ಗುಬ್ಬಿ ಮುಂದೆಗಡೆ ಕೂತಿದ್ದಾರೆ, ನಾನು ಅಜ್ಜಿ ಹಿಂದೆಗಡೆ ಕೂತ್ಕೊಂಡ್ವಿ. ಚೆನ್ನಾಗಿರುತ್ತೆ ಈ ಥರ ಆಟೋದಲ್ಲಿ ಹಿಂದೆ ಕೂತ್ಕೊಂಡು ಹೋಗೋದಕ್ಕೆ. ಇಲ್ಲಿಂದ ಕೋಟೆವರೆಗೂ ಕೂಡ ಬಿಟ್ಕೊಟ್ಟ. ಅಲ್ಲಿಂದ ಆಟೋಲ್ಲಿ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಅನಿಸುತ್ತೆ ಅಷ್ಟೇ, ಜಾಸ್ತಿ ಹೊತ್ತೇನಿಲ್ಲ. ಆಲ್ಮೋಸ್ಟ್ ನಾವೆಲ್ಲ ಫ್ಯಾಮಿಲಿಯವರು ಕೂಡ ಊರಲ್ಲೇ ಇರೋದು. ಒಂದು ಹಾಫ್ ಆನ್ ಅವರು, ಒಂದು 15 ನಿಮಿಷ ಇಷ್ಟರಲ್ಲೇ ರೀಚ್ ಆಗಿಬಿಡ್ಬೋದು. ಸೊ ಇವಳು ನಮ್ಮ ಅಕ್ಕನ ಮಗಳು. ಸೊ ಇವಳಿಗೆ ನಾಳೆ ಒಂದು ಸಣ್ಣ ಫಂಕ್ಷನ್ ಇದೆ, ಹಾಗಾಗಿನೇ ಬಂದಿದ್ದು ಇಲ್ಲಿಗೆ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ನಮ್ಮ ಮಾವಂದಿರೆಲ್ಲ ನಾಳೆ ಬರ್ತಾರೆ. ಒಂದೇ ಊರಲ್ವಾ, ಏನೋ ಒಂದು ಗಾಡೀಲಿ ಒಂದು 15-20 ನಿಮಿಷದಲ್ಲಿ ಬಂದುಬಿಡ್ಬೋದು. ಸೊ ಇಲ್ಲಿ ನೋಡಿ ಗುಂಬಿ ಯಾವ ಥರ ಆಡ್ತಿದ್ದಾಳೆ ಅಂತ.
ಗುಬ್ಬು ಇದು ಗುಬ್ಬಿ ಗುಬ್ಬು ಗುಬ್ಬಿ. ಹಾಯ್.
ಇಲ್ಲಿ ಅಮ್ಮಗೆ ಮೇಘನ ಮೆಹಂದಿ ಹಾಕ್ತಿದ್ದಾಳೆ, ನಾನು ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫುಲ್ ಎರಡು ಕೈಗೂ ಕೂಡ ಹಾಕಿಸ್ಕೊತಿದ್ದಾಳೆ ಫುಲ್ಲು ಚೆನ್ನಾಗಿ ಹಾಕ್ತಾಯಿದ್ಲು ಇವಳು. ನನ್ನನ್ನು ಕೇಳಿದ್ಲು ಮೆಹಂದಿ ಹಾಕು ಅಂತ, ನನಗೆ ಎಲ್ಲಿ ಬರಲ್ಲ ಮೆಹಂದಿ ಹಾಕೋದಕ್ಕೆ ಅಂದೆ. ಆಮೇಲೆ ಮೇಘನೇ ಬಂದು ಹಾಕ್ತಿದ್ದಾಳೆ. ಸೊ ಎಲ್ಲ ರಿಲೇಟಿವ್ಸೇ ಮೆಹಂದಿ ಹಾಕಿಸ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ವಿ. ಇಲ್ಲಿ ಪೂರಿ ಉಂಡೆ ಕಟ್ತಾ ಇದ್ದಾರೆ, ನಾಳೆ ಫಂಕ್ಷನಿಗೆ ಬೇಕು ಅಂತ ಹೇಳಿಬಿಟ್ಟು ಕಡಲೆಪುರಿಯಲ್ಲಿ ಉಂಡೆ ಕಟ್ತಾ ಇದ್ದಾರೆ. ಅಂದರೆ ಕಡಲೆಪುರಿ ಮತ್ತು ಸ್ವೀಟೆಲ್ಲ ಹಾಕ್ಬಿಟ್ಟು ಪುರಿ ಉಂಡೆ ಮಾಡ್ತಾರಲ್ವ, ಅದನ್ನು ಮಾಡ್ತಾ ಇದ್ದಾರೆ. ನಾನು ಮೆಹಂದಿ ಹಾಕಿಸ್ಕೊಂಡೆ, ಸಿಂಪಲಾಗಿದೆ ಅಲ್ವಾ. ನಾನೊಂದು 2-3 ಡಿಸೈನ್ ಹುಡುಕಿದ್ದೆ, ಅದರಲ್ಲಿ ಇದೊಂದು ಸ್ವಲ್ಪ ಗ್ರ್ಯಾಂಡಾಗಿತ್ತು ಅಷ್ಟೇ, ಇನ್ನು ಮಿಕ್ಕಿದ್ದು ಇನ್ನೂ ಸಿಂಪಲಾಗಿತ್ತು. ಸೊ ಇದನ್ನು ಹಾಕಿಸ್ಕೊಂಡೆ. ಸೊ ಬಿಗ್ ಬಾಸಲ್ಲಿ ಫೈನಲಿ ಗಿಲ್ಲಿ ವಿನ್ ಆದ. ಅಂದರೆ ಅದು ಸೀಸನ್ ಸ್ಟಾರ್ಟ್ ಆದಾಗಲೇ ಗೊತ್ತಾಯಿತು ಆಲ್ಮೋಸ್ಟ್ ಗಿಲ್ಲಿನೇ ವಿನ್ ಆಗೋದು ಅಂತ ಹೇಳಿ. ಸೊ ನೈಟ್ ಊಟ ಎಲ್ಲ ಮಾಡಿ ಮಲ್ಕೊಂಡ್ಬಿಟ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ಎಲ್ಲ ನಾಷ್ಟ ಮಾಡ್ಕೊಂಡು ಕೂತಿದ್ದಾರೆ ಮುಂದೆ ಮನೆಯಲ್ಲಿ. ಗುಬ್ಬಿನೂ ಕೂಡ ಕೂತ್ಕೊಂಡು ತಿಂತಾ ಇದ್ದಾಳೆ.
ಚಿನ್ನಮ್ಮ, ಗುಬ್ಬಿ, ಗುಬ್ಬು, ಹಾಯ್.
ಅಲ್ಲಿ ಹಾಯ್ ಮಾಡು ಅಮ್ಮ, ಹಾಯ್ ಹಾಯ್.
ಸಾಂಬಾರ್ ತಗೊಮ್ಮ ಈ ಕಡೆ.
ನಾಷ್ಟ ಎಲ್ಲ ತಿಂದಾದಮೇಲೆ ಇವತ್ತು ನೈಟ್ ಫಂಕ್ಷನ್ ಇದೆ ಅಲ್ವಾ, ಹಾಗಾಗಿ ಹೂವು ಎಲ್ಲ ಕಟ್ತಾ ಇದ್ದಾರೆ. ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಲ್ಲನೂ ಕೂಡ ಬಿಡಿಸ್ಕೊಳ್ತಾ ಇದ್ವಿ. ಊಟಕ್ಕೆ ಅಂದರೆ ಅಡುಗೆ ಮಾಡೋದಕ್ಕೆ ಈಗಲಿಂದನೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿದೆ, ಅಂದರೆ 12 ಗಂಟೆ ಆಗಿದೆ ಇವಾಗ. ಸೊ ಹೂವು ಕಟ್ಕೊಂಡು ಎಲ್ಲರೂ ಒಂದೊಂದು ಕಡೆ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ.
ಏ, ಇವಳು ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂದ್ರೆ ಯೂಟ್ಯೂಬ್ಗೆ ಹಾಕಿ ಎಲ್ಲರೂ ಸಾಯ್ಸಕ್ಕೆ.
ಹ್ಞೂ ನಿನ್ನ ಬದುಕೆ ಇದೆಯಾ ಮತ್ತೆ?
ಯೂಟ್ಯೂಬ್ನಾಗ
ಹಾಂ
ಹಾಂ, ಅದನ್ನ ಬೇಡ, ಮತ್ತೆ ತಗೋಬೇಡ, ಅದನ್ನ ಮಾತ್ರ ತಗೋ.
ಸಿನಿಮಾ ಗುಬ್ಬಿ ಓಯ್ ನೋಡ್, ಜಂಬ ನೋಡೊಳಗೆ ಗುಬ್ಬಿ ಕತ್ ನೋಡು ಹೆಂಗೋ ಕೂತ್ಕೊಂಡವಳು ಕತ್ತು.
ಕೆಲಸ ಮಾಡ್ತಾವಳ ಅವಳು, ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾವಳ ಅವಳು.
ನೋಡಿ, ನಾನು ನೈಟ್ ಮೆಹಂದಿ ಹಾಕಿಸ್ಕೊಂಡಿದ್ನಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದು ಒಂದು ದಿನ ಆದಮೇಲೆ ಇನ್ನೂ ಜಾಸ್ತಿ ಕಲರ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿದೆ ಅಲ್ಲ, ಸಿಂಪಲಾಗಿ ಒಂಥರ. ಎರಡು ಕೈಗೂ ಹಾಕಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಹಾಕಿಸ್ಕೊಳ್ಳಿಲ್ಲ. ಚಿನಿಮಾ ಇಲ್ಲಿ ಚಿನಿಮಾ. ಸೊ ಇವಾಗ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇತ್ತು, ಸ್ವಲ್ಪ ಬಿಡಿಸ್ದೆ ಅಷ್ಟೆ. ನಾನು ಸ್ವಲ್ಪ ಮಾತ್ರ ಬೆಳ್ಳುಳ್ಳಿ ಬಿಡಿಸ್ದೆ. ಸೊ ಇವಾಗ ಹಾಗೆ ಬಂದೆ, ಇವಳು ಬರ್ತಾಯಿದ್ಲು, ಎತ್ಕೊಂಡು ನಿಂತಿದ್ದೀನಿ. ಇಳಿತೀಯಾ? ಹೋಗೋಣ ಬಾ. ಆಮೇಲೆ ಒಂದು ಸ್ವಲ್ಪ ಗ್ಯಾಸ್ ತುಂಬಿಸ್ಕೊಂಡು ಬರಬೇಕಿತ್ತು ಅಂತ ನಾನು, ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕನ ಮಗ ಮೂರು ಜನನೂ ಗಾಡೀಲಿ ಹೋಗಿದ್ವಿ. ಅಂದರೆ ಅವ್ನು ಸಪ್ರೇಟ್ ಗಾಡೀಲಿ ಹೋಗಿದ್ದ, ನಾನು ನಮ್ಮ ಅಣ್ಣ ಒಂದು ಗಾಡೀಲಿ ಹೋಗಿದ್ವಿ. ಗ್ಯಾಸ್ ತುಂಬಿಸ್ಕೊಂಡು ಹಂಗೆ ನಮ್ಮ ಅತ್ತೆ ಬರ್ತೀನಿ ಅಂದಿದ್ರು, ಅವ್ರನ್ನೂ ಕರ್ಕೊಂಡು ಮನೆಗೆ ಬಂದ್ವಿ. ಸೊ ನಂಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವತ್ತು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಮ್ಮಗಿಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಇವಾಗ ನಿಮಗೆ ಗೊತ್ತಾಗಿರುತ್ತೆ ಆಲ್ರೆಡಿ ಏನು ಫಂಕ್ಷನ್ ನಡೀತಿದೆ ಮನೆಯಲ್ಲಿ ಅಂತ ಹೇಳಿ. ಸೊ ಅವಳಿಗೆ ನಮ್ಮ ಅತ್ತಿಗೆ ರೆಡಿ ಮಾಡ್ತಾಯಿದ್ರು. ನೀಟಾಗಿ ಸ್ಯಾರಿ ಎಲ್ಲ ಡ್ರ್ಯಾಪ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳು. ತುಂಬ ವೀಡಿಯೋ ಮಾಡ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ 2 ವೀಡಿಯೋ ಮಾಡೋಣ ಅನ್ನೋ ಥರ ಇತ್ತು, ಬಟ್ ನನಗೆ ಹುಷಾರಿಲ್ಲದೆ ಇದ್ದಿದ್ದರಿಂದ ನನ್ನ ಕೈಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಎಲ್ಲೋ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಬೇಜಾರಾಯಿತು, because video ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವತ್ತು ಅಂತ. ತುಂಬ ಸುಸ್ತಾಯಿತು ಆ್ಯಂಡ್ ಊಟನೂ ಕೂಡ ಸರಿಯಾಗಿ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ನನಗೆ ಯಾವತ್ತೂ ಇಷ್ಟು ವರ್ಷದಲ್ಲಿ ಈ ಥರ ಆಗೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಊರಿಗೆ ಬಂದಾಗ ಈ ಥರ ಆಗಿತ್ತು. ಆ್ಯಂಡ್ ಮತ್ತೆ ನಾನು ಊರಿಗೆ ಹೋಗಲೇಬಾರ್ದಪ್ಪ ಅನ್ನೋ ಥರ ನನಗೆ ನಿಜವಾಗ್ಲೂ ಫೀಲ್ ಆಗಿಬಿಡ್ತು. ಅಷ್ಟು ಕಷ್ಟ ಆಯಿತು ನನಗಂತೂ. ಬಟ್ it's okay, ಏನು ಮಾಡೋದಕ್ಕಾಗಲ್ಲ, ಟೈಮು ಒಂದೊಂದು ಸಲ ಹಂಗಾಗತ್ತೆ. ಆ್ಯಂಡ್ ಗುಬ್ಬಿ ಬೆಳಗ್ಗೆ ಎದ್ದು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಇವಾಗ ನಾವು ಊರಿಗೆ ಹೋಗಬೇಕು ನಮ್ಮ ಮಾವನ ಮನೆ ಹತ್ರ, ಅಂದರೆ ನಮ್ಮದು ಲಗೇಜೆಲ್ಲ ಅಲ್ಲೇ ಇದೆ. ಹಾಗಾಗಿ ಬೆಳಗ್ಗೆ ನಾಷ್ಟ ಮುಗಿಸ್ಕೊಂಡು ನಮ್ಮ ಚಿಕ್ಕ ಮಾವನ ಮನೆಗೆ ಬಂದಿದ್ದೀವಿ. ನಮ್ಮ ದೊಡ್ಡ ಮಾವರು ಅವ್ರದ್ದೇನೋ ಕಾರ್ಯ ಇದೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದರು. ಸೊ ಇಲ್ಲಿ ನಮ್ಮ ಮಾವನ ಮಗ ಗುಬ್ಬಿ ನಿಡ್ಸ್ಕೊಂಡು ಆಟ ಆಡಿಸ್ತಿದ್ದಾನೆ. ಅವಳು ಚೆನ್ನಾಗಿ ಕುತ್ಕೊಂಡಿದ್ಲು, ಅವನು ಒಂದೇ ಕೈಲಿ ಎತ್ತುತ್ತಾ ಇದ್ದ. ಆಮೇಲೆ ಇನ್ನೊಂದು ಸಲ ತಿಂಡಿ ತಿಂದುಬಿಟ್ಟು ಫ್ರೆಶ್ ಅಪ್ ಆಗಿ ಬಂದ್ವಿ ಎಲ್ಲರೂ ಕೂಡ. ಅಮ್ಮ ಹೋಗಿ ಕಿತ್ಕೊಂಡು ಬರ್ತೀನಿ ಅಂತ ಹೋದರು. ಅಷ್ಟೊತ್ತಿಗೆ ಅತ್ತೆ ಬಿಚ್ಚಾಕಿದ ಬಟ್ಟೆ ಎಲ್ಲ ಇತ್ತಲ್ವ, ಅದನ್ನೆಲ್ಲನೂ ಕೂಡ ಒಗ್ದಾಕ್ತಿದ್ದಾರೆ. ಸೊ ಇವಾಗ ಊರಿಗೆ ತೊಗೊಂಡೋಗಕ್ಕೆ ಬೇಕಲ್ವ ನಮಗೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ಒಗ್ದು ಕೊಟ್ಟರು. ನಾನೆಲ್ಲನೂ ಜಾಸ್ತಿ ಜಾಸ್ತಿ ಹಾಕ್ತಾಯಿದ್ದೆ. ಈ ಗುಬ್ಬಿ ಜಗ್ಗಲ್ಲಿ ನೀರು ತೊಗೊಂಡೋಗಿ ತೊಗೊಂಡೋಗಿ ಆ ಒಂದು ಬಕೆಟಲ್ಲಿ ಹುಯ್ತಾ ಇದ್ಲು.
ಸೊ ಇವಳಿಗೆ ನೀರಂದರೆ ಅದು ಏನು ಆಸೆನೋ, ಸಿಕ್ಕಾಪಟ್ಟೆ ನೀರಲ್ಲಿ ಆಟ ಆಡ್ತಾಳೆ. ಜ್ವರ ಬಂದುಬಿಡುತ್ತೆ ಅಂತ ನನಗೆ ಭಯ. ಬಟ್ ಆದರೂ ಅವಳು ನೀರಲ್ಲಿ ಆಡೋದೇ ಮಾತ್ರ ನಿಲ್ಲಿಸೋದೇ ಇಲ್ಲ. ಕರ್ಕೊಂಡು ಹೋದರೆ ಊರಾಗಲ ಕಿರ್ಚ್ತಾಳೆ. ಸೊ ಗಂಟ್ಲು ಮಾತ್ರ ಸರಿಗಿದೆ ಅವಳಿಗೆ. ಹಾಗಾಗಿ ನಾನು ಸುಮ್ಮನೆ ಬಿಟ್ಬಿಡ್ತೀನಿ, ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿನೇ ಅಂತ ಹೇಳಿ. ನಮ್ಮ ಅಕ್ಕನ ಮನೇಲಿ ಸೂತ್ಕ ಇದ್ದಿದ್ದರಿಂದ ಬಟ್ಟೆಗಳನ್ನು ಕೂಡ ನೀರಲ್ಲಿ ಹಾಕ್ಬಿಟ್ಟಿದ್ವಿ. ಹಾಗಾಗಿ ಒದ್ದೆ ಇತ್ತು ಅಂತ ಹೇಳಿಬಿಟ್ಟು ಎಲ್ಲನೂ ಕೂಡ ಇವಾಗ ವಾಶ್ ಮಾಡ್ತಿದ್ದಾರೆ.
ಚಿನ್ನಮ್ಮ, ಏ ಗಬ್ಲಿ, ಚಿನ್ನಮ್ಮ, ಜ್ವರ ಬಂದ್ರೆ ಏನ್ ಮಾಡ್ಬೇಕು? ತುಂಬಾ ದಿನ ಆದ್ಮೇಲೆ, ಅಂದ್ರೆ ವರ್ಷನೇ ಆಗಿದೆ ಅನ್ಸುತ್ತೆ, ನೈಟಿ ಹಾಕೊಂಡಿದ್ದೀನಿ. ಡ್ರೆಸ್ ಹಾಕೊಳ್ಳೋಣ ಅನ್ಕೊಂಡು ಯಾಕೋ ನಂಗೆ ನೈಟಿ ಹಾಕೋಬೇಕು ಅನ್ಸುತ್ತೆ. ಸೊ ಹಾಗಾಗಿ ನೈಟಿನೇ ಹಾಕೊಂಡೆ. ಗುಬ್ಬಿ 8 ಮಂತ್ ಪ್ರೆಗ್ನೆಂಟ್ ಇದ್ದಾಗ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಡೆಲಿವರಿ ಆಗಿ ಒಂದು 3-4 ತಿಂಗಳೇನೋ, 3-4 ತಿಂಗಳು ಇಲ್ಲ, ಒಂದು 3 ತಿಂಗಳು ಅಂದ್ಕೊಳ್ತೀನಿ ಅಷ್ಟೇ ಹಾಕಿದ್ದು ನೈಟಿ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ಮತ್ತೆ ಹಾಕ್ಕೊಂಡಿದ್ದೀನಿ. ಇವಳು ನೀರಲ್ಲಿ ಇಷ್ಟೊತ್ತು ಚೆನ್ನಾಗಿ ಆಟ ಆಡಿದ್ಲು. ಇವಾಗ ಅಮ್ಮ ಇಲ್ಲೇ ಹೂವು ಏನೋ ಕಿತ್ಕೊಳ್ತಾ ಇದ್ರು, ಹಾಗಾಗಿ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಅದು ಒಂದು ಗುಬ್ಬಿ ಮುತ್ತ ಕೊಡು ಮಮ್ಮಗೊಂದು. ನಂದು ಇವಳ್ದು ಬಟ್ಟೆ ಎಲ್ಲ ಫುಲ್ ವಾಶ್ ಆಗಿಬಿಟ್ಟಿದೆ, ಯಾವುದು ಬಟ್ಟೆ ಇಲ್ಲ ಸದ್ಯಕ್ಕೆ. ಹಾಗಾಗಿ ಇದೇ ಬಟ್ಟೆನೇ ಹಾಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಇಲ್ಲಿ ಸಂಜೆ ಆಗ್ತಿದ್ದಂಗೆ ಫುಲ್ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಪಕ್ಕದಲ್ಲಿ ಕೆರೆ ಎಲ್ಲ ಇದೆ ಅಲ್ವಾ, ಹಾಗಾಗಿ. ಬಟ್ ಇಷ್ಟೊತ್ತಲ್ಲಾದರೆ ಫುಲ್ ಬಿಸಿಲು, ಚೆನ್ನಾಗಿರುತ್ತೆ ಒಂಥರ ವೆದರು. ಅಂದರೆ ಬಿಸಿಲು ಎಷ್ಟೇ ಇದ್ರೂ ಕೂಡ ಒಂಥರ ಫುಲ್ ತಣ್ಣಗೆ ಗಾಳಿ ಬೀಸ್ತಿರುತ್ತಲ್ವ, ಅಷ್ಟೊಂದು ಬಿಸಿಲು ಅಂತಲೂ ಕೂಡ ಅನಿಸಲ್ಲ. ಅಂದರೆ ಹೊಲದಲ್ಲಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಬಿಸಿಲು ಫೀಲ್ ಆಗುತ್ತೆ. ಬಟ್ ಈ ಥರ ನಾರ್ಮಲಾಗಿ ಓಡಾಡ್ಕೊಂಡಿದ್ರೆ ಅಷ್ಟೊಂದು ಬಿಸಿಲು ಅಂತ ಅನಿಸಲ್ಲ. ಹಾಗೆ ಈ ದಾಳಿಂಬೆ ಗಿಡ ನಾನು ಚಿಕ್ಕವಳಿದ್ದಾಗ, ಅಂದರೆ ನಾನು ಸ್ಕೂಲಲ್ಲಿದ್ದಾಗೇನೋ ಸ್ಕೂಲಲ್ಲಿ ಯಾರೋ ಗಿಡ ತೊಗೊಂಡು ಬಂದಿದ್ರು. ಆವಾಗ ನಾನು 20 ರೂಪಾಯಿ ಕೊಟ್ಟು ಈ ದಾಳಿಂಬೆ ಗಿಡ ತೊಗೊಂಡಿದ್ದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬೆಳ್ಕೊಂಡಿದೆ. ಹಾಗೆ ಎಷ್ಟೊಂದು ಕಾಯಿಗಳು ಕೂಡ ಆಗಿದೆ. ಇದು ಹಾಗೆ ಸೂಜ್ಮಲ್ಗೆ ಗಿಡ ತೊಗೊಂಡಿದ್ದೆ. ಸೂಜ್ಮಲ್ಗೆ ಗಿಡ ಮನೆ ಮುಂದೆ ಹಾಕಿದ್ರು. ಅದು ಸ್ಮೆಲ್ ಜಾಸ್ತಿ ಇತ್ತು, ಜೊತೆಗೆ ತುಂಬ ಮನೆ ಮೇಲೆಲ್ಲ ಹಬ್ಬಿಟ್ಟಿತ್ತು ಅಂತ ಹೇಳಿ ಹಾವೆಲ್ಲ ಬರುತ್ತೆ ಅಂತ ಕಟ್ ಮಾಡಿ ಹಾಕ್ಬಿಟ್ರು. ಬಟ್ ದಾಳಿಂಬೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಮೆಣಸು ಇದು ಕೆಳಗಡೆ ಅಡಿಕೆ ತೋಟ ಇದೆ, ಅಲ್ಲಿಂದ ಕಿತ್ಕೊಂಡು ಬಂದು ಇಲ್ಲಿ ಒಣಗಾಕಿದ್ದಾರೆ. ಅಡಿಕೆ ತೋಟಕ್ಕೆಲ್ಲ ಹಬ್ಸಿದ್ದಾರೆ ಎಲೆ ಗಿಡಗಳನ್ನ. ಅದರಲ್ಲಿ ಬಂದಿರೋಂತಹ ಮೆಣಸು, ಎಲೆ ಗಿಡ ಅಂದರೆ ಅದು ಸೇಮ್ ಮೆಣಸು ಗಿಡ ಏನಿರುತ್ತೆ ಅದು ಸೇಮ್ ಎಲೆ ಥರನೇ ಇರುತ್ತೆ. ಹಾಗೆ ಕೋಳಿಗಳೂ ಕೂಡ ಇದ್ದಾವೆ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಒಂದು ಮೀಡಿಯಮ್ ಸೈಜಲ್ಲಿ ಇದ್ದಾವೆ ಇವಾಗ. ಚೆನ್ನಾಗಿರುತ್ತೆ ಹಳ್ಳಿಯಲ್ಲಿ ವಾತಾವರಣ. ಅದೇ ಇವಾಗ ಹಿಂಗೆ ಹೋಗಿ ಬರೋದಕ್ಕೆ ಅಷ್ಟೇ ಸರಿ, ಅಲ್ಲೇ ಇರೋದಕ್ಕಂತೂ ಆಗೋದಿಲ್ಲ.
ಇವಾಗ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಕೆಳಗಡೆ ತೆಂಗಿನಕಾಯ್ದು ತೋಟ ಇದೆ, ಸಾರಿ ಅಡಿಕೆ ತೋಟ ಇದೆ. ಅಡಿಕೆ ತೋಟಕ್ಕೆ ಬಂದ್ವಿ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ.
ಇವನು ನಮ್ಮ ದೊಡ್ಡ ಮಾವನ ದೊಡ್ಡ ಮಗ. ಇಲ್ಲಿ ಕೆಳಗಡೆ ಅಡಿಕೆ ತೋಟ ಇದೆ ಅಲ್ವಾ, ಇಲ್ಲಿಂದಾನೇ ಆ ಮೆಣಸೆಲ್ಲನೂ ಕೂಡ ತೊಗೊಂಡೋಗಲ್ಲಿ ಒಣಗಾಕಿರೋದು. ಸೊ ಫುಲ್ ಎಳ್ನೀರೆಲ್ಲನೂ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ವಿ, ತಣ್ಣಗೆ ಗಾಳಿ ಬೀಸಿತ್ತು ಅಂತ. ಸೊ ಇವಳಿಗೆ ಗ್ಲಾಸ್ ತೊಗೊಂಡು ಬಂದಿದ್ವಿ, ಗ್ಲಾಸಲ್ಲಿ ಕುಡಿಯೋಣ ಅಂತ, ಯಾಕಂದರೆ ಅದರಲ್ಲಿ ಕುಡಿಯೋದಕ್ಕಾಗಲ್ಲ ಅವಳಿಗೆ ಎತ್ಕೊಂಡು ಅಂತ. ಇಲ್ಲಿ ಫ್ರೀಯಾಗಿ ಸಿಗುತ್ತಾ ಎಳ್ನೀರು, ಕುಡಿಯೋಕ್ಕೆ ಆಗೋದಿಲ್ಲ ಜಾಸ್ತಿ. ಒಂದು ಎಳ್ನೀರು ಕುಡಿದ್ಬಿಟ್ರೆ ತುಂಬ ಹೆವಿ ಅಂತ ಅನ್ನಿಸ್ಬಿಡತ್ತೆ, ಯಾಕಂದರೆ ಅಷ್ಟೊಂದಿರುತ್ತೆ ಒಂದು ಎಳ್ನೀರಲ್ಲೇ. ಬಟ್ ಅದೇ ಊರಲ್ಲಿ ಅಂದರೆ ಬ್ಯಾಂಗ್ಳೂರಲ್ಲಿ ಒಂದು ಎಳ್ನೀರು ತೊಗೊಂಡ್ರೆ ಅದು ಕುಡ್ದಂಗೆ ಅನ್ಸಲ್ಲ, ಅಷ್ಟು ಕಮ್ಮಿ ಇರುತ್ತೆ ಆ್ಯಂಡ್ ಟೇಸ್ಟು ಕೂಡ ಇರೋದಿಲ್ಲ. ಇಲ್ಲಿ ಸಖತ್ ಟೇಸ್ಟು ಕೂಡ ಹಾಗೆ ತುಂಬ ಜಾಸ್ತಿ ಇರುತ್ತೆ ಎಳ್ನೀರು. ಸೊ ಒಂದು ಕುಡಿದ್ರೇ ಫುಲ್ ಹೊಟ್ಟೆ ಲೋಡ್ ಆದಂಗೆ ಫೀಲ್ ಆಗಿಬಿಡುತ್ತೆ. ಇವಾಗ ಮನೆಗೆ ಹೋಗಿ ಊಟ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ನಾವು ಕೂಡ ಹೊರಡ್ತೀವಿ. ಸೊ ಎಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. Thank you, bye bye, lots of love.